ಎಲ್ಲರಿಗೂ ನಮಸ್ಕಾರ, ಒಗಟುಗಳಿಗೆ ಸ್ವಾಗತ. ಬನ್ನಿ ಈ ವಿಡಿಯೋದಲ್ಲಿ ಬೇರೆ ಹೊಸ ಹೊಸ ಒಗಟುಗಳನ್ನು ಬಿಡಿಸೋಣ. ಮೊದಲನೆಯ ಒಗಟು, ನೀರಲ್ಲಿ ಹುಟ್ಟುತ್ತದೆ, ನೀರಲ್ಲೇ ಬೆಳೆಯುತ್ತದೆ, ನೀರು ಕಂಡ ತಕ್ಷಣ ಕರಗಿ ಹೋಗುತ್ತದೆ. ನಾನು ಯಾರು? ನೀರಲ್ಲಿ ಹುಟ್ಟುತ್ತದೆ, ನೀರಲ್ಲೇ ಬೆಳೆಯುತ್ತದೆ, ನೀರು ಕಂಡ ತಕ್ಷಣ ಕರಗಿ ಹೋಗುತ್ತದೆ. ನಾನು ಯಾರು? ಹಾಗಿದ್ರೆ ಇದಕ್ಕೆ ಉತ್ತರ ಏನಿರ್ಬೋದು ಅಂತ ನೋಡೋಣ. ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಬನ್ನಿ ನೋಡೋಣ ಇದಕ್ಕೆ ಉತ್ತರ. ಉತ್ತರ ಉಪ್ಪು. ನೀರಲ್ಲೇ ಹುಟ್ಟುತ್ತದೆ, ನೀರಲ್ಲೇ ಬೆಳೆಯುತ್ತದೆ, ನೀರು ಕಂಡ ತಕ್ಷಣ ಕರಗಿ ಹೋಗುತ್ತದೆ. ನಾನು ಯಾರು? ಉಪ್ಪು. ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ಹಿಡಿ ಹಿಡಿದರೆ ಹಿಡಿ ತುಂಬ, ಬಿಟ್ಟರೆ ಮನೆ ತುಂಬ. ನಾನು ಯಾರು? ಇನ್ನೊಂದ್ಸತಿ ನೋಡೋಣ ಒಗಟು. ಹಿಡಿ ಹಿಡಿದರೆ ಹಿಡಿ ತುಂಬ, ಬಿಟ್ಟರೆ ಮನೆ ತುಂಬ. ನಾನು ಯಾರು? ಹಾಗಿದ್ರೆ ಇದಕ್ಕೆ ಯಾರು ಅಂತ ನೋಡೋಣ. ಉತ್ತರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನೋಡೋಣ ಇದಕ್ಕೆ ಉತ್ತರ. ಉತ್ತರ ದೀಪ. ಹಿಡಿ ಹಿಡಿದರೆ ಹಿಡಿ ತುಂಬ, ಬಿಟ್ಟರೆ ಮನೆ ತುಂಬ. ನಾನ್ಯಾರು? ದೀಪ. ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ಊರಿಗೆಲ್ಲ ಒಂದೇ ಕಂಬಳಿ. ನಾನು ಯಾರು? ಇನ್ನೊಂದ್ಸತಿ ನೋಡೋಣ ಒಗಟು. ಊರಿಗೆಲ್ಲ ಒಂದೇ ಕಂಬಳಿ. ನಾನು ಯಾರು? ಹಾಗಿದ್ರೆ ಇದಕ್ಕೆ ಉತ್ತರ ಏನಿರ್ಬೋದು ಅಂತ ನೋಡೋಣ. ನೀವು ಅಂದ್ಕೊಂಡ್ರೆ ಉತ್ತರ ಸರಿ ಇದೆಯೋ ಇಲ್ಲವೋ ಎಂದು ತಿಳಿದುಕೊಳ್ಳೋಣ. ಉತ್ತರ ಆಕಾಶ. ಊರಿಗೆಲ್ಲ ಒಂದೇ ಕಂಬಳಿ. ನಾನು ಯಾರು? ಆಕಾಶ. ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ಯಾರು ಹತ್ತಲಾರದ ಮರಕ್ಕೆ ಸರಗೂರು ಕರಿಯಪ್ಪ ಹತ್ತುತ್ತಾನೆ. ನಾನು ಯಾರು? ಇನ್ನೊಂದ್ಸತಿ ನೋಡೋಣ ಒಗಟು. ಯಾರು ಹತ್ತಲಾರದ ಮರಕ್ಕೆ ಸರಗೂರು ಕರಿಯಪ್ಪ ಹತ್ತುತ್ತಾನೆ. ನಾನು ಯಾರು? ಏನಿರ್ಬೋದು ಇದಕ್ಕೆ ಉತ್ತರ ನೋಡೋಣ. ಇದಕ್ಕೆ ಸರಿಯಾದ ಉತ್ತರ ಏನೆಂದರೆ, ಉತ್ತರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ.
ಉತ್ತರ ಇರುವೆ. ಯಾರೂ ಹತ್ತಲಾರದ ಮರಕ್ಕೆ ಸರಗೂರು ಕರಿಯಪ್ಪ ಹತ್ತುತ್ತಾನೆ. ನಾನು ಯಾರು? ಇರುವೆ. ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ಎಷ್ಟೇ ಮಳೆ ಬಂದರೂ ನೆನೆಯುವುದಿಲ್ಲ, ನಾನು ಯಾರು? ಇನ್ನೊಂದು ಸತಿ ನೋಡೋಣ ಒಗಟು. ಎಷ್ಟೇ ಮಳೆ ಬಂದರೂ ನೆನೆಯುವುದಿಲ್ಲ, ನಾನು ಯಾರು? ಹಾಗಿದ್ರೆ ಇದಕ್ಕೆ ಉತ್ತರ ಏನಿರ್ಬೋದು ಅಂತ ನೋಡೋಣ. ಯಾರಾದರೂ ಗೆಸ್ ಮಾಡ್ತೀರಾ? ಮಾಡಿದರೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಉತ್ತರ ಹಸುವಿನ ಕೆಚ್ಚಲು. ಎಷ್ಟೇ ಮಳೆ ಬಂದರೂ ನೆನೆಯುವುದಿಲ್ಲ, ನಾನು ಯಾರು? ಹಸುವಿನ ಕೆಚ್ಚಲು. ಮುಂದಿನ ಒಗಟು. ಮರದೊಳಗೆ ಮರ ಹುಟ್ಟಿ ಭೂಚಕ್ರದ ಹಣ್ಣಾಗಿ ತಿನ್ನಬಾರದ ಹಣ್ಣು ಬಲು ಚಂದ, ನಾನು ಯಾರು? ಇನ್ನೊಂದ್ಸತಿ ನೋಡೋಣ ಒಗಟು. ಮರದೊಳಗೆ ಮರ ಹುಟ್ಟಿ ಭೂಚಕ್ರದ ಹಣ್ಣಾಗಿ ತಿನ್ನಬಾರದ ಹಣ್ಣು ಬಲು ಚಂದ, ನಾನು ಯಾರು? ಯಾರಿರ್ಬೋದು ಅಂತ ನೋಡೋಣ. ಇದಕ್ಕೆ ಹಾಗಾದರೆ ಉತ್ತರ ಏನಿರ್ಬೋದು ನೋಡೋಣ. ನೀವೇನಾದರೂ ಗೆಸ್ ಮಾಡಿದರೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಉತ್ತರ ಎಲೆಕೋಸು. ಮರದೊಳಗೆ ಮರ ಹುಟ್ಟಿ ಭೂಚಕ್ರದ ಹಣ್ಣಾಗಿ ತಿನ್ನಬಾರದ ಹಣ್ಣು ಬಲು ಚಂದ, ನಾನ್ಯಾರು? ಎಲೆಕೋಸು. ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ಊರಿನಲ್ಲಿ ಕುರಿ ಕೂಗಿದರೆ ಮೈಯೆಲ್ಲ ತೂತು, ನಾನು ಯಾರು? ಊರಿನಲ್ಲಿ ಕುರಿ ಕೂಗಿದರೆ ಮೈಯೆಲ್ಲ ತೂತು, ನಾನ್ಯಾರು? ಯಾರಿರ್ಬೋದು ಹಾಗಿದ್ರೆ ಇದಕ್ಕೆ ಉತ್ತರ? ಉತ್ತರ ಏನಂತ ನೋಡೋಣ. ಉತ್ತರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಬನ್ನಿ, ಇದಕ್ಕೆ ಏನಿದೆ ಉತ್ತರ? ಉತ್ತರ ಒಂದರಿ. ಊರಿನಲ್ಲಿ ಕುರಿ ಕೂಗಿದರೆ ಮೈಯೆಲ್ಲ ತೂತು, ನಾನು ಯಾರು? ಒಂದರಿ. ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ಮಳೆ ಹುಯ್ಲಿ ಹುಯ್ದೇ ಇರಲಿ, ಬಾಯೆಲ್ಲ ಕೆಂಪು ಮೈಯೆಲ್ಲ ಹಸಿರು, ನಾನು ಯಾರು? ಇನ್ನೊಂದು ಸತಿ ನೋಡೋಣ ಒಗಟು. ಮಳೆ ಹುಯ್ಲಿ ಹುಯ್ದೇ ಇರಲಿ, ಬಾಯೆಲ್ಲ ಕೆಂಪು ಮೈಯೆಲ್ಲ ಹಸಿರು, ನಾನು ಯಾರು? ಏನಿರ್ಬೋದು ಹಾಗಿದ್ರೆ ಇದಕ್ಕೆ ಉತ್ತರ ನೋಡೋಣ. ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದರೆ ಉತ್ತರ ಗಿಳಿ. ಮಳೆ ಹುಯ್ಲಿ ಹುಯ್ದೇ ಇರಲಿ, ಬಾಯೆಲ್ಲ ಕೆಂಪು ಮೈಯೆಲ್ಲ ಹಸಿರು, ನಾನು ಯಾರು? ಗಿಳಿ. ಮುಂದಿನ ಒಗಟು ನೋಡೋಣ. ನೀಲಿ ಕೆರೆಯಲ್ಲಿ ಬಿಳಿ ಮೀನು, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ನೀಲಿ ಕೆರೆಯಲ್ಲಿ ಬಿಳಿ ಮೀನು, ನಾನು ಯಾರು? ಏನಿರ್ಬೋದು ಹಾಗಿದ್ರೆ ಇದಕ್ಕೆ ಉತ್ತರ ಏನಿರ್ಬೋದು ಅಂತ ನೋಡೋಣ. ಇದಕ್ಕೆ ಸರಿಯಾದ ಉತ್ತರ ಉತ್ತರ ಗೊತ್ತಿರೋರು ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಉತ್ತರ ಚಂದ್ರ. ನೀಲಿ ಕೆರೆಯಲ್ಲಿ ಬಿಳಿ ಮೀನು, ನಾನು ಯಾರು? ಚಂದ್ರ. ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ಒಳ್ಳೆ ಕೋಳಿ ಮುಳ್ಳಲ್ಲಿ ಮೊಟ್ಟೆ ಇಕ್ಕದೆ, ನಾನು ಯಾರು? ಒಳ್ಳೆ ಕೋಳಿ ಮುಳ್ಳಲ್ಲಿ ಮೊಟ್ಟೆ ಇಕ್ಕದೆ, ನಾನು ಯಾರು? ಏನಿರ್ಬೋದು ಹಾಗಿದ್ರೆ ಇದಕ್ಕೆ ಉತ್ತರ? ನೀವು ಅಂದ್ಕೊಂಡ್ರೆ ಉತ್ತರ ಸರಿ ಇದೆಯಾ ನೋಡೋಣ. ಉತ್ತರ ನಿಂಬೆ ಹಣ್ಣು. ಒಳ್ಳೆ ಕೋಳಿ ಮುಳ್ಳಲ್ಲಿ ಮೊಟ್ಟೆ ಇಕ್ಕದೆ, ನಾನು ಯಾರು? ನಿಂಬೆ ಹಣ್ಣು. ನಿಮಗೆ ಈ ಒಗಟುಗಳು ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಥರ ಹೊಸ ಹೊಸ ಒಗಟುಗಳನ್ನು ಬಿಡಿಸೋಣ. ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.